ಆದರೆ ಅಪರಿಮಿತವಾದಂತಹ ಶಾರೀರಿಕ ಶಕ್ತಿ, ಮಾನಸಿಕ ಶಕ್ತಿ ಬೇಕಾಗುತ್ತದೆ. ಅದಕ್ಕಾಗಿ ಬಹಳಷ್ಟು ಸಮಯವನ್ನು, ಶ್ರಮವನ್ನು ವಿನಿಯೋಗಿಸಬೇಕಾಗುತ್ತದೆ. ಅಂದ್ರೆ ಶ್ರೀಮಾತೆಯವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ರಾಜಯೋಗ ಅನ್ನುವಂಥದ್ದನ್ನ ಅಭ್ಯಾಸ ಮಾಡ್ಬೇಕಾದ್ರೆ ತುಂಬಾ ನಮ್ಮ ಶರೀರದಲ್ಲಿ ತುಂಬಾ ಶಕ್ತಿ ಇರಬೇಕು, ಮಾನಸಿಕ ಶಕ್ತಿ ಇರಬೇಕು, ಮತ್ತೆ ಅದಕ್ಕಾಗಿ ಬಹಳಷ್ಟು ಸಮಯವನ್ನ, ಶ್ರಮವನ್ನ ವಿನಿಯೋಗಿಸ್ಬೇಕಾಗ್ತದೆ ಅಂತ ಹೇಳ್ತಾರೆ. ಆದರೆ ಆ ಭಕ್ತನ ಅವಸ್ಥೆ ನೋಡಿದರೆ ಕೈಯಲ್ಲಿ 1000 ರೂಪಾಯಿ ಇಟ್ಕೊಂಡು ಅರಮನೆ ಕಟ್ಟಿಸುವ ಆಸೆ ಹೊತ್ತವನಂತಿತ್ತು. ಅವನನ್ನ ಕಂಡ ಕೂಡಲೇ ಶ್ರೀಮಾತೆಯವರಿಗೆ ಅವನ ಇತಿಮಿತಿ ತಿಳಿದು ಹೋಯಿತು. ಈಗ ಮಹಾತ್ಮರಿಗೆ ಈಗ ನಾನು ನೋಡ್ತಿದ್ದಂಗೆ ಶ್ರೀಮಾತೆ ಯಾರಿಗೇ ಆಗಲಿ ಮಹಾತ್ಮರಿಗೆ ಇವ್ ಸಾಮರ್ಥ್ಯ ಏನೋ, ಇವ್ನ ಯೋಗ್ಯತೆ ಅಂತ ತಕ್ಷಣ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಗುರುವಿನಲ್ಲಿ ಅಂತ ಅದ್ಭುತ ಶಕ್ತಿ ಇರುತ್ತೆ. ಹಾಗಾಗಿ ಶ್ರೀಮಾತೆಯವರು ಸಹ ಅವನ ಇತಿಮಿತಿ ತಿಳಿದು ಹೋಯ್ತು. ಅದಕ್ಕೆ ತಮಾಷೆ ಮಾಡ್ತಾ ಇದ್ರು ಸ್ವಾಮಿ ಪುರುಷೋತ್ತಮಾಂಜಿ, ಕೈಯಲ್ಲಿ 1000 ರೂಪಾಯಿ ಇಟ್ಕೊಂಡು ಅರಮನೆ ಕಟ್ಟಿಸುವಂತ ಆಸೆ ಒತ್ತವನಂತಿತ್ತು. ಅಂದ್ರೆ ಅರಮನೆ ಕಟ್ಟಿಸ್ಲಿಕ್ಕೆ ಎಷ್ಟು ಬೇಕು ಹಣ? ತುಂಬಾ ಹಣ ಇರಬೇಕು. 1000 ರೂಪಾಯಿಗೆ ಅರಮನೆ ಕಟ್ಸಕ್ ಆಗತ್ತಾ? ಅದು ಕನಸು ಅಷ್ಟೇ. ಅದೇ ರೀತಿಯಲ್ಲಿ ಆದ್ದರಿಂದಲೇ ಅವರು ಆತನನ್ನ ಹಾಗೆ ಕೇಳಿದ್ದು. ಶ್ಯಾಮಚರಣ ನಿರಾಶೆಗೊಂಡು, ಅಮ್ಮ, ಹಾಗಾದ್ರೆ ನನಗೇನು ದಾರಿ ಇಲ್ಲವೇ ಎಂದು ಕೇಳಿದ. ಆಗ ಶ್ರೀಮಾತೆಯವರು, ಹೆದರಬೇಡ, ನೀನು ಏನೇನು ಮಾಡಬೇಕು ಅನ್ನೋದನ್ನ ನಾನು ಹೇಳಿಕೊಡುತ್ತೇನೆ ಎಂದು ಧೈರ್ಯ ತುಂಬಿ ಅವನಿಗೆ ಮಂತ್ರದೀಕ್ಷೆಯನ್ನು ನೀಡ್ತಾರೆ. ಬಳಿಕ ಆ ಮಂತ್ರವನ್ನ ಬೆಳಗ್ಗೆ ಮತ್ತು ಸಂಜೆ ಹೀಗೆ 2 ಹೊತ್ತು ಜಪ ಮಾಡುವಂತೆ ಉಪದೇಶ ಮಾಡ್ತಾರೆ ಶ್ರೀಮಾತೆಯವರು. ಆಗ ಅವನು, ಅಮ್ಮ, ಬೇಕಾದರೆ 3 ಹೊತ್ತು ಜಪ ಮಾಡುತ್ತೇನೆ ಎಂದು ಉತ್ಸಾಹದಿಂದ ನುಡಿದ. ಆದರೂ ಶ್ರೀಮಾತೆ, ಬೇಡ, 2 ಹೊತ್ತು ಜಪ ಮಾಡು ಅಷ್ಟೇ ಸಾಕು ಎಂದು. ಕೆಲವು ಹಂಗೆ ಮತ್ತೆ ಆರಂಭದಲ್ಲಿ ತುಂಬಾ ಉತ್ಸಾಹ ತೋರಿಸ್ತಾ ಇರ್ತಾರೆ, ಆರಂಭ ಶೂರತ್ವ ಅಂತಾರೆ. ಅಂದ್ರೆ ಅವ್ರು ಹೇಳಿದ್ ಕೇಳಲ್ಲ, ಏ ನನಗೆ ಅವ್ರಿಗೆ ತುಂಬಾ ಉತ್ಸಾಹ ಇರುತ್ತಲ್ಲ, ಅವ್ರು 2 ಸತಿ ಅಂತ ಹೇಳಿ ನಾನು ಬೇಕಾದ್ರೆ 10 ಸತಿ ಮಾಡ್ತೀನಿ ಅನ್ನೋ ಉತ್ಸಾಹ ತೋರಿಸ್ತಾ ಇದ್ದಾರೆ. ಆದ್ರೆ ಶ್ರೀಮಾತೆ ಹೇಳ್ತಾ ಇದ್ದಾರೆ, ಬೇಡ ಬೇಡ, 2 ಹೊತ್ತೇ ಮಾತ್ರ, ಬೆಳಗ್ಗೆ ಮತ್ತು ಸಂಜೆ ಮಾತ್ರ ಜಪವನ್ನ ನೀನ್ ಮಾಡು, ಅದೇ ನಿನಗೆ ಸಾಕಷ್ಟು ಆಯ್ತು ಅಂತ ಶ್ರೀಮಾತೆಯವರು ಆ ಭಕ್ತನಿಗೆ ಸಾಂತ್ವನದ ಮಾತುಗಳನ್ನು ಹೇಳ್ತಾರೆ.